ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು 5ನೇ ತರಗತಿ ಗಣಿತ ವಿಷಯದಲ್ಲಿ ಒಂದು ಸಂಕಲನಾತ್ಮಕ ಮೌಲ್ಯಮಾಪನ SA 1 ಪ್ರಶ್ನೆ ಪತ್ರಿಕೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ 4ರಿಂದ 8ನೇ ತರಗತಿಯ ವಿಷಯಗಳಲ್ಲಿ ಎಲ್ಲ ವಿಷಯಗಳಲ್ಲಿ ನಮ್ಮಲ್ಲಿ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಸೊ 9964050759 ಈ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಖಂಡಿತವಾಗಿ ನಿಮಗೆ ಕಡಿಮೆ ಬೆಲೆಗಳಲ್ಲಿ ಶೇರ್ ಮಾಡ್ತಾರೆ. ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡಿ. ಇದಕ್ಕಿಂತ ಮುಂಚೆ ನಾವು ಒಂದು ಗಣಿತದಲ್ಲಿ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀವಿ. ಸೊ ಬಟ್ ಅದು ಸ್ವಲ್ಪ ಸರಿ ಅನ್ನಿಸ್ಲಿಲ್ಲ. ಸೊ ಹೀಗಾಗಿ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಶೇರ್ ಮಾಡ್ತಾ ಇದ್ದೀವಿ. ಎಸ್, ಈ ಥರದ್ದು ಶಾಲೆ ಹೆಸರು ಕ್ವಶನ್ ಪೇಪರ್ ಹಾಕಿ ಕೊಡ್ತಾರೆ, ಬ್ಲೂ ಪ್ರಿಂಟ್ ಇರ್ತದೆ, ಕ್ವಶನ್ ಪೇಪರ್ ಕೂಡ ಇರ್ತದೆ, ಕೀ ಆನ್ಸರ್ ಸಹಿತ ಇರ್ತದೆ. ಇದು ಕೀ ಆನ್ಸರ್ ಪೇಜ್ ಇದೆ. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ 2025 5ನೇ ತರಗತಿ ವಿಷಯ ಗಣಿತ, ಅಂಕಗಳ 40, ಸಮಯ 90 ನಿಮಿಷ. ಸೊ 40% ಸಿಲೆಬಸ್ ತೊಗೊಂಡಿದ್ದೀವಿ, 40 ಅಂಕಗಳ ಒಂದು ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಲಿಖಿತ. ಸೊ ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ 10, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 10 ಪ್ರಶ್ನೆ 10 ಅಂಕ. ಮೊದಲ ಪ್ರಶ್ನೆ, 99,999 ಸಂಖ್ಯೆಯಲ್ಲಿ ಐದಂಕಿಯು ಡ್ಯಾಶ್ ಸಂಖ್ಯೆಯಾಗಿದೆ ಅಂತ ಕೇಳಿದರು. ಸೊ ಐದಂಕಿ ಅಂತಕ್ಕಂಥದ್ದು ಗರಿಷ್ಠ ಅಂತಕ್ಕಂಥದ್ದು B option is the right answer. ಪ್ರಶ್ನೆ 2, 45,237 ಮತ್ತು 31,210 ಇವುಗಳ ಮೊತ್ತ ಎಷ್ಟು ಅಂತ ಕೇಳಿದರು, ಕೂಡಿಸಬೇಕಾಗಿತ್ತು. ಉತ್ತರ 76,447. ಪ್ರಶ್ನೆ 3, 75,389ರಿಂದ 32,174 ಕಳೆದಾಗ ಬರೋ ವ್ಯತ್ಯಾಸ ಎಷ್ಟು ಅಂತ ಕೇಳಿದರು. ಆಪ್ಷನ್ ಬಿ 43,215. ಪ್ರಶ್ನೆ 4, 12ರ ಅಪವರ್ತನಗಳು ಈ ಕೆಳಗಿನವುಗಳಲ್ಲಿ ಯಾವುವು ಅಂತ ಕೇಳಿದರು. ಆಪ್ಷನ್ ಬಿ ಇದೆ 1 2 3 4 6 12 ಅನ್ನೋದು ಸರಿ ಇದೆ. ಐದನೇ ಪ್ರಶ್ನೆ, 3/4ರಲ್ಲಿ ಭಿನ್ನರಾಶಿ 3 ಏನನ್ನು ಸೂಚಿಸ್ತದೆ ಅಂತ ಕೇಳಿದರು. ಆಪ್ಷನ್ ಸಿ ಅಂಶ. 9, 90 ಡಿಗ್ರಿ ಅಳತೆ ಕೋನವನ್ನು ಏನಂತ ಕರಿತೀವಿ ಅಂತ ಕೇಳಿದರೆ ಲಂಬಕೋನ is the right answer. ಪ್ರಶ್ನೆ 7, ವೃತ್ತದ ಕೇಂದ್ರ ಮತ್ತು ವೃತ್ತದ ಮೇಲಿನ ಯಾವುದೇ ಬಿಂದುವನ್ನು ಸೇರಿಸುವ ರೇಖಾಖಂಡಕ್ಕೆ ಏನಂತ ಕರಿತೀವಿ ಅಂತ ಕೇಳಿದರು. ಆಪ್ಷನ್ ಸಿ ತ್ರಿಜ್ಯ is the right answer. 8, ಒಂದು ವೃತ್ತದಲ್ಲಿರುವ ಎಲ್ಲ ತ್ರಿಜ್ಯಗಳು ಪರಸ್ಪರ ಡ್ಯಾಶ್ ಆಗಿರ್ತವೆ ಅಂತ ಕೇಳಿದರು. ಸರಿಯಾದ ಉತ್ತರ ಸಮ. 9, ಪ್ರತಿ ಸಂಖ್ಯೆಯು ಡ್ಯಾಶರ ಅಪವರ್ತ್ಯವಾಗಿರ್ತದೆ ಅಂತ ಕೇಳಿದರು. ಒಂದರ ಅಪವರ್ತ್ಯ ಅನ್ನೋದು ರೈಟ್ ಆನ್ಸರ್. ಪ್ರಶ್ನೆ 10, 85,276 ಸಂಖ್ಯೆ ವಿಸ್ತೃತ ರೂಪ ಕೇಳಿದರು. ಆಪ್ಷನ್ ಎ ಇದೆ 80,000 + 5,000 + 200 + 70 + 6 is the right answer. ಇನ್ನು ಹೊಂದಿಸಿ ಬರೆದಿದ್ದಾರೆ, ಆಲ್ರೆಡಿ ಉತ್ತರಗಳಿದ್ದಾವೆ. ಸೊ ಲಘುಕೋನ ಅನ್ನೋದು 90 ಡಿಗ್ರಿಗಿಂತ ಕಡಿಮೆ, ಲಂಬಕೋನ ಅನ್ನೋದು 90 ಡಿಗ್ರಿ, ವಿಶಾಲ ಕೋನ ಅನ್ನೋದು 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ, ಸರಳ ಕೋನ 180 ಡಿಗ್ರಿ, ಪೂರ್ಣ ಕೋನ 360 ಡಿಗ್ರಿ.
ಇನ್ನು ಮತ್ತೆ ಬಿಟ್ಟ ಸ್ಥಳದಲ್ಲಿ 5 ಪ್ರಶ್ನೆಗಳನ್ನ ಕೇಳಿದರು. ನಾಲ್ಕಂಕಿಯ ಗರಿಷ್ಠ ಸಂಖ್ಯೆಗೆ 1 ಕೂಡಿಸಿದಾಗ ಡ್ಯಾಶ್ ಸಿಗ್ತದೆ ಅಂತ ಕೇಳಿದರು. ಸೊ ಸರಿಯಾದ ಉತ್ತರ 10,000. 17, ಎರಡು ಸಂಖ್ಯೆಗಳನ್ನು ಯಾವುದೇ ಕ್ರಮದಲ್ಲಿ ಕೂಡಿದರೂ ಮೊತ್ತ ಏನಾಗಿರ್ತದೆ ಅಂತ ಕೇಳಿದರು. ಸಮಾನ ಇರ್ತದೆ. 18, 3 ಗುಣಿಸು 8 = 24ರಲ್ಲಿ 24ರ ಅಪವರ್ತನಗಳು 3 ಮತ್ತು 8 ಆದರೆ 3 ಮತ್ತು 8ರ ಅಪವರ್ತ ಎಷ್ಟಾಗಿರ್ತದೆ ಅಂತ ಕೇಳಿದ್ರು. 24. ಇನ್ನು 19, ಕೋನ ಅಳೆಯಲು ಬಳಸುವ ಜಾಮಿತಿಯ ಉಪಕರಣ ಯಾವುದು ಅಂತ ಕೇಳಿದರು. ಕೋನ ಮಾಪಕ is the right answer. ಒಂದು ವೃತ್ತಕ್ಕೆ ಡ್ಯಾಶ್ ಕೇಂದ್ರವಿರ್ತದೆ ಅಂತ ಕೇಳಿದ್ರು. ಒಂದೇ ಒಂದು ಕೇಂದ್ರ ಇರ್ತದೆ. ಇನ್ನು 2 ಮಾರ್ಕ್ಸಲ್ಲಿ 6 ಪ್ರಶ್ನೆಗಳನ್ನು ಕೊಟ್ಟಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 12 ಅಂಕ. 21ರಲ್ಲಿ ಸಂಖ್ಯಾ ಸರಣಿಯ ವಿನ್ಯಾಸ ಗುರುತಿಸಿ ಪೂರ್ಣ ಮಾಡಿ ಅಂತ ಕೇಳಿದರು. ಸೊ ಫಸ್ಟ್ ಆನ್ಸರ್ 23,644, 23,744. ಜಸ್ಟ್ ಇದು 3ದ, ಇಲ್ಲಿ 4ದ, ಇಲ್ಲಿ 5ದ. ಸೊ 6 7 ಅನ್ನೋದನ್ನು ಅಲ್ಲಿ ಬರಿಬೇಕಿತ್ತು 100ರ ಸ್ಥಾನದಲ್ಲಿ. ಸೆಕೆಂಡಲ್ಲಿ 15,790, 35,790, 55,790. ಸೊ ಇಲ್ಲಿ 20 20 ಪ್ಲಸ್ ಆಗಿದೆ. ಸೊ ಏನಾಗ್ಬೋದು? 75,790, 95,790 is the right answer. ಕೆಳಗಿನ ಪ್ರತಿಯೊಂದನ್ನು ಭಿನ್ನರಾಶಿ ರೂಪದಲ್ಲಿ ಬರಬೇಕು. ಅರ್ಧ ಅನ್ನೋದನ್ನು ಏನು ಬರಿತೀರಿ? 1/2. 12ನೇ 5 ಅಂದರೆ 5/12. ಇನ್ನು ಕೆಳಗಿನ ಕೋನಗಳನ್ನು ಅಳಿಬೇಕು, ಪ್ರತಿ ಕೋನದ ಅಳತೆ ಮತ್ತು ವಿಧವನ್ನು ಬರಿಬೇಕು ಅಂತ ಕೊಟ್ಟಿದ್ದರು. ಸೊ ಫಸ್ಟ್ ಒನ್ ಎ ಇದೆ. ಎಸ್, ಇವುಗಳ ಉತ್ತರಗಳನ್ನು ಬರೀಬೇಕು. ಇದು ಲಘು ಕೋನ ಬರ್ತದೆ, ಆಮೇಲೆ ಇದು ವಿಶಾಲ ಕೋನ ಇರ್ಬೋದು. ಇದು ಅಳಿಬೇಕು, ಅಳಿದ್ರಂದ್ರೇ ಗೊತ್ತಾಗ್ತದೆ. ಇನ್ನು ವೃತ್ತದಲ್ಲಿ ಕೇಳಿದ್ರು, ವೃತ್ತದಲ್ಲಿ ವೃತ್ತ ಕೇಂದ್ರ ಅನ್ನೋದು 0 ಇದೆ. ಓಕೆನಾ? ವೃತ್ತದಲ್ಲಿ ತ್ರಿಜ್ಯ ಪ್ರತಿನಿಧಿಸುವ ರೇಖಾಖಂಡ OA ಆಗ್ತದೆ. ವೃತ್ತ ತ್ರಿಜ್ಯ ಎಷ್ಟಾಗ್ಬೋದು ಇದನ್ನು ಅಳಿದಾಗ 3 ಸೆಂಟಿಮೀಟರ್ ಅಂತ ಬರ್ತದೆ. ಇನ್ನು ನೆಕ್ಸ್ಟ್ ಕೊಟ್ಟಿರೋ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪ ಮಾಡಿ ಬರಬೇಕು, ವಿಸ್ತೃತ ಮಾಡಿ ಕೊಟ್ಟಿದ್ದಾರೆ. ಫಸ್ಟ್ ಆನ್ಸರ್ is 72,838, ಎರಡನೇದು 4,001. 26ರಲ್ಲಿ ಒಬ್ಬ ತೆಂಗಿನಕಾಯಿ ವ್ಯಾಪಾರಿ 49,137 ತೆಂಗಿನಕಾಯಿಗಳನ್ನು ಖರೀದಿಸ್ತಾನೆ. ಒಂದು ತಿಂಗಳಿನಲ್ಲಿ 26,134 ತೆಂಗಿನಕಾಯಿಗಳನ್ನು ಮಾರ್ತಾನೆ. ಅವನ ಹತ್ತಿರ ಉಳಿದ ತೆಂಗಿನಕಾಯಿಗಳ ಸಂಖ್ಯೆ ಕೇಳಿದರು. ಸೊ ಫಸ್ಟ್ ಬರ್ಕೊಡ್ರಿ, ತೆಂಗಿನಕಾಯಿ ವ್ಯಾಪಾರಿ ಖರೀದಿಸಿದ ತೆಂಗಿನಕಾಯಿಗಳ ಸಂಖ್ಯೆ 49,137. ಒಂದು ತಿಂಗಳಿನಲ್ಲಿ ಮಾರಿದ ತೆಂಗಿನಕಾಯಿಗಳ ಸಂಖ್ಯೆ 26,134. ಹಾಗಾದ್ರೆ ಅವನ ಬಳಿ ಉಳಿದಿರ್ತಕ್ಕಂಥದ್ದು 49,137ರಲ್ಲಿ 26,134 ಕಳಿಬೇಕು. ಸೊ ಉತ್ತರ ಬರದೆ 23,003 ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು 4 ಸೆಂಟಿಮೀಟರ್ ತ್ರಿಜ್ಯ ಹೊಂದಿರೋ ವೃತ್ತವನ್ನು ರಚಿಸಲಿಕ್ಕೆ ಕೇಳಿದರು. ವೆರಿ ಸಿಂಪಲಾಗಿ ರಚಿಸ್ಬೋದು. ಇನ್ನು ಬಿಟ್ಟಿರೋ ಸಂಖ್ಯೆಗಳನ್ನು ಬರೆದು ಕೆಳಗಿನ ಅಪವರ್ತನದ ವೃಕ್ಷವನ್ನು ಪೂರ್ಣ ಮಾಡಿ ಅಂತ ಕೇಳಿದರು. ಸೊ ವೆರಿ ಈಸಿ ಅದ. ಸೊ 48ನ್ನು ಹೇಗೆ ಬರಿಬೋದು? 6 8, 6ನ್ನು 3 2, 8ನ್ನು 4 2 2 2, 60, 2 30, 2 15, 2 5ನ್ನು ಬರೆದು ಈ ಥರನಾಗಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ನಾವು ಪ್ರಿಪೇರ್ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಬಂದಿದ್ದಾವೆ. ಸೊ ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆಗಳು ಬೇಕನ್ನೋರು 9964050759 ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಪಡಿಬೋದು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವರ್ಕಿಂಗ್ PDFಗಳನ್ನು ಮಾತ್ರ ನಮ್ಮ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನಿಮಗೆ ಶೇರನ್ನು ಮಾಡ್ತಾರೆ. ಖಂಡಿತವಾಗಿ ನೀವು ಅದನ್ನು ಯೂಸ್ ಮಾಡಿಕೊಡ್ರಿ. ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀನಿ 5ನೇ ತರಗತಿಯಲ್ಲಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.